ನಾನು ತಪ್ಪು ಮಾಡಿಬಿಟ್ಟೆ ಮತ್ತೆ ನಾನು ನಾನು ಎಷ್ಟು ದೊಡ್ಡ ತಪ್ಪು ಮಾಡ್ದೆ ಅಂತ ಕ್ಷಮಿಸ್ಬಿಡು. ಸಾರಿ.
ಸಾರಿ ಅಂದ್ರೆ ನಿನೀಗ ಸಾರಿ ಕೇಳಿದ್ರೆ ಎಲ್ಲ ಸಾಲ್ವ್ ಆಗ್ಬಿಡ್ತು ಅಂತ. ಅಂದ್ರೆ ನೀನ್ ಮಾಡಿದ ತಪ್ಪೆಲ್ಲ ಸರಿ ಹೋಗ್ಬಿಡುತ್ತೆ ಸಾರಿ ಕೇಳಿದ್ರೆ. ಸರಿ ಬಾ, ಎದ್ದೇಳು. ತಪ್ ನೀನ್ ಕಟ್ಟಿರೋ ತಾಳಿನ ನೀನೇ ಕಿತ್ತಾಕ್ಬಿಡು.
ಒಬ್ಬರ ನಂಟು ಒಬ್ಬರಿಗುಂಟು ಎಂಬುವ ಮಾತುಗಳುಂಟು, ಆದರೂ ಯಾರಿಗೋ ಯಾರದೋ ನಂಟು ಹೇಳುವರಾರೆಲ್ಲುಂಟು. ದೇವರು ಬರೆದ ಬಂಧನಗಳಿಗೆ ದೇವರು ತಾನೇ ಸಾಕ್ಷಿ. ಮನುಜನ ಮದುವೆಯೋ ಬೊಂಬೆಯ ಮದುವೆಯೋ ತಾಳಿಯು ತಾನೆಯೇ ಸಾಕ್ಷಿ.
ಅಯ್ಯೋ ಕಮಾನ್ ವಿಕ್ರಮ್, ಯಾಕೆ ನನಗೆ ಬೇಡದಿರೋ ಬಂಧನದಿಂದ ಬಿಡುಗಡೆ ಕೊಟ್ಬಿಡು. ಹಾ ಪ್ಲೀಸ್ ಕಿತ್ತಾಕು. ಯಾಕೆ ಕಿತ್ತಾಕು ಅಂದೆ? ಆಗ್ತಿಲ್ಲ ನಿನ್ ಕೈಲಿ. ಯಾಕೆ ಹೇಳು? ಯಾಕಂದ್ರೆ ಆ ವಿಶ್ವ ವೇದ ನನ್ ಸ್ವತ್ತು ನನ್ ಸ್ವತ್ತು ಅಂತ ಹೇಳ್ತಿದ್ದ. ನಿನ್ನ ಮನ್ಸಲ್ಲೂ ಹಂಗೆ ಇದೆ. ನನ್ ಸ್ವತ್ತು ನನ್ ಸ್ವತ್ತು ಅನ್ನೋದಿದೆ. ಅದಕ್ಕೆ ತಾನೆ ಎಲ್ರ ಮುಂದೆ ನನಗೆ ತಾಳಿ ಕಟ್ಟಿದ್ದು. ಅಷ್ಟು ಜನರ ಮುಂದೆ ವೇದ ನನ್ನೋಳು ನನ್ನೋಳು ಅಂತ ಕೂಗಿ ಕೂಗಿ ಹೇಳಿದ್ದು. ಆಗಲ್ಲ ತಾಳಿ ಕಿತ್ತಾಕಕ್ಕೆ ನಿಂಗೆ ಆಗಲ್ಲ.
ಎಂತ ವೇದ ಮೇಡಮ್, ಆಯ್ತಾ? ನಾಟಕ ಎಲ್ಲ ನೋಡಿದ್ರಲ್ಲ, ಪ್ರದರ್ಶನ ಮಾತ್ರ ಭಾರಿ ಚೆನ್ನಾಗಿತ್ತು ಅಂತ. ಏ ಉಮಾ, ಪಾಪ ನಿನ್ ಮಕ್ಳಿಗೆ ಎಂತ ಗೊತ್ತಿರ್ಲಿಲ್ಲ ಆಯ್ತಾ, ಇದ್ಯಾವ್ದು ಪ್ಲಾನ್ ಅಲ್ಲ. ಅಲ್ಲ, ಈ ಕರ್ಮದವಳಿಗೆ ವಿಶ್ವನ್ ಜೊತೆ ಮದುವೆ ಆಗೋದು ಇಷ್ಟನೇ ಇರ್ಲಿಲ್ಲ, ಅದಕ್ಕೆ ನಾನು ಬಿಟ್ಟು ಓಡಿ ಹೋಗಿದ್ಲಿ. ಓಡಿ ಹೋಗುದಂತೆ ಈ ಮಹಾಪುರುಷನ ಹತ್ರ ಕೊಳ್ಳಿಗೊಂದು ತಾಳಿ ಕಟ್ಟಿಸ್ಕೊಂಡು ಬಂದಿದ್ದಾಳೆ. ಆದ್ರೆ ಪಾಪ ಅವಳಿಗೆ ಎಂತ ಗೊತ್ತಿಲ್ಲ ಗೊತ್ತಿಲ್ಲ. ಶೇ. ವೇದ ಮೇಡಮ್, ಈ ರೌಡಿಗೆ ನೀವೇ ಹೇಳ್ದ ಸಡನ್ ನಿನ್ ಮನೆಗೊಂದು ಎಂಟ್ರಿ ಕೊಡು, ಆಗ ನಾನೊಂದು ಚಂದದಲ್ಲಿ ಆಕ್ಟಿಂಗ್ ಮಾಡಿ ನಮ್ದೆಲ್ಲ ವಿಷಯ ಕ್ಲಿಯರ್ ಮಾಡುವಂತ ನಿಂದೆ ಪ್ಲಾನ್.
ಸುಮ್ಮನೆ ಸರಿ ಇವಾಗ ತಪ್ಪೆಲ್ಲ ನಂತೆ, ವೇದಾಳನ್ನು ಯಾವ ತಪ್ಪು ಇಲ್ಲ.
ಯಾರಿಗಾದ್ರೂ ಬೈಬೇಕು ಅನ್ಸಿದ್ರೆ ನನಗೆ ಬೈ, ಅವಳಿಗೆಲ್ಲ.
ಓ ಸಾಕ್ ನಿಲ್ಸು. ನನ್ ಪರ ವಹಿಸ್ಕೊಂಡ್ ಬರ್ಬೇಡ ನೀನು. ನೀನ್ ನನ್ನ ಫ್ರೆಂಡ್ ಅಂತ ನಂಬಿದ್ದಕ್ಕೆ ನನಗೆ ಮಾಡ್ದಿಲ್ಲಪ್ಪ, ಸಾಕು ಇದೆಲ್ಲ. ನಿನ್ ಮುಖ ನನಗೆ ತೋರಿಸ್ಬೇಡ, ಹೋಗಿದ್ದೆ ಹೋಗಂತ.
ಗೊತ್ತಲ್ಲ?
ಬೇಡ. ನಿನ್ನ ದರಿದ್ರ ಬಾಯ್ಲಿ ವೇದ ಬೇತಾಳ ಯಾವುದು ಕರಿಬೇಡ. ನಾನು ನಿನ್ನ ನಂಬದ್ನಲ್ಲ, ನಾನು ಚಪ್ಪಲಿ ತಗೊಂಡು ಹೊಡ್ಕೋಬೇಕು ನನ್ನ ತಲೆಗೆ. ನನಗೆ ನೀನು ಬೇಡ, ನಿನ್ ಸಹವಾಸನು ಬೇಡ, ಈ ಮಗ್ನ ಬೇಡ ನಂಗೆ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.